ವಿದ್ಯಾರ್ಥಿಗಳೇ, 9ನೇ ತರಗತಿಯ ಅಧ್ಯಾಯ 5 ತ್ರಿಭುಜಗಳಲ್ಲಿ ಪ್ರಶ್ನೆ 4 ನೋಡೋಣ. ತ್ರಿಭುಜ ABCಯಲ್ಲಿ AC ಮತ್ತು ABಗಳಿಗೆ ಎಳೆದ ಎತ್ತರಗಳು BE ಮತ್ತು BF ಆಗಿದ್ದು, ಅಂದರೆ ಮೂರನೇ ಕ್ವಶನನ್ನು ಮಾಡಿದ್ದೀವಲ್ಲ ಅದೇ ರೀತಿಯಾಗಿರ್ತಕ್ಕಂಥದ್ದು, ಅವು ಸಮನಾಗಿವೆ. ತ್ರಿಭುಜ ABE congruence to Tribhuja ACF ಅಂದರೆ ಏನು ತೋರಿಸ್ಬೇಕಿಲ್ಲಿ? ABE ಮತ್ತು ACF ಇವೆರಡೂ ಕೂಡ ಸಮ ಅಂತ ತೋರಿಸ್ಬೇಕು. ಹಾಗೆಯೇ AB ಬಾಹು AC ಬಾಹು ಅಂದರೆ AB ಮತ್ತು AC ಅಂತಕ್ಕಂಥವು ಎರಡೂ ಕೂಡ ಸಮದ್ವಿಬಾಹು ತ್ರಿಭುಜ ಅಂತ ತೋರಿಸ್ರಿ ಅಂತ ಕೇಳಿದ್ದಾನೆ. ನಾವು ಮೂರನೇ ಪ್ರಮೇಯ ಮೂರನೇ ಲೆಕ್ಕದಲ್ಲಿ ತಗೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಮೂರನೇ ಲೆಕ್ಕದಲ್ಲಿ ಏನು ಮಾಡಿದ್ವಿ? AB ACF ಅಂತ ತಗೊಂಡು AB AC ಅಂತಂದೇಳಿ ಮೊದಲು ತಗೊಂಡಿದ್ವಿ. ಆದರೆ ಈಗ ಸ್ವಲ್ಪ ಚೇಂಜ್ ಮಾಡಿಕೊಂಡು ಅದನ್ನೇ ನಾವು ತಗೋಬೇಕು. ಇಲ್ಲಿ ABE Tribhuja ACF ತ್ರಿಭುಜ ತಗೊಂಡ್ರೆ ಈ ಎರಡು ತ್ರಿಭುಜಗಳಲ್ಲಿ ನಮಗೇನಾಗಿದೆ, ಆ್ಯಂಗಲ್ ಎ ಕೋನ ಏನಿದೆಯೋ ಅದು ಎರಡೂ ತ್ರಿಭುಜಗಳಿಗೂ ಬರುತ್ತೆ. ಹಾಗೆಯೇ CF ರೇಖೆ BE ರೇಖೆ ಇವೆರಡೂ ಕೂಡ ಎತ್ತರಗಳಾಗಿರೋದ್ರಿಂದ ಆ್ಯಂಗಲ್ 1 ಮತ್ತು ಆ್ಯಂಗಲ್ 2 ಈ ರೀತಿಯಾಗಿ ತಗೊಳಕ್ಕೆ ಬರುತ್ತೆ ನಮಗೆ. Angle 1, angle 2, angle 3, angle 4 ಅಷ್ಟು ಕೂಡ 90 ಡಿಗ್ರಿ ಆಗುತ್ತೆ. ಅಲ್ಲಿಗೆ ಇನ್ನೊಂದು ಎ ಕೋನ ಸಮ ಇದೆ, ಜೊತೆಗೆ BE ಮತ್ತು BF ಅಂತಕ್ಕಂಥವು ಸಮ ಅಂತ ಕೊಟ್ಟಿರೋದ್ರಿಂದ ಅಲ್ಲಿ ನಮಗೇನಾಗುತ್ತೆ, ಕೋನ ಕೋನ ಬಾಹು, ಕೋನ ಕೋನ ಬಾಹು ಬರುತ್ತೆ. ಈ ಸಿದ್ಧಾಂತದ ಮೇಲೆ ನೋಡೋಣ. ಫಸ್ಟ್ ಬಂತ್ ದತ್ತ ತ್ರಿಭುಜ ABCಯಲ್ಲಿ BE is equal to CF, BE is equal to ಏನಾಗುತ್ತೆ CF. ಇದನ್ನು ಸ್ವಲ್ಪ ಚೇಂಜ್ ಮಾಡಿಕೊಡ್ತೀನಿ, CF. BE is equal to CF, ಇದನ್ನು 1 ಅಂತ ಇಟ್ಕೊಳ್ಳೋಣ. ಹಾಗೆಯೇ ಮತ್ತು ಇವೆರಡೂ ಕೂಡ ಎತ್ತರಗಳಾಗಿರೋದ್ರಿಂದ AB ಮತ್ತು AC ಬಾಹುಗಳಿಗೆ, AB ಮತ್ತು AC ಬಾಹುಗಳಿಗೆ BE ಮತ್ತು CF ರೇಖೆಗಳು ಎತ್ತರಗಳಾಗಿವೆ. ಅದರಿಂದ ಏನಾಗುತ್ತೆ? Angle 1, angle 2, angle 3, angle 4 is equal to 90 degree. ಇದನ್ನು 2 ಅಂತ ಇಟ್ಕೊಳ್ಳೋಣ. ಹಾಗಿದ್ಮೇಲೆ ಸಾಧನೀಯ ಏನು ಸಾಧಿಸ್ಬೇಕು ನಾವಿಲ್ಲಿ? ಸಾಧನೀಯ ಫಸ್ಟ್ ಮಂತ್ ತ್ರಿಭುಜ ABE congruence to Tribhuja ACF. ಅಂದಮೇಲೆ ಸಾಧನೆ ಯಾವುದು? ABE ಗೊತ್ತಾಗುತ್ತೆ ನಿಮಗೆ. ABE ಈ ತ್ರಿಭುಜ. ಹಾಗೆಯೇ ಇನ್ನೊಂದು ತ್ರಿಭುಜ ಯಾವುದು ನಮ್ಮದು? ACF ಈ ತ್ರಿಭುಜ. ತ್ರಿಭುಜ ABE ಮತ್ತು ತ್ರಿಭುಜ ACFಗಳಲ್ಲಿ ಏನಾಗಿದೆ? ಫಸ್ಟ್ ಒಂದು ತಗೊಳ್ಳೋಣ. BE is equal to CF ಯಾವುದರಿಂದ? ಒಂದರಿಂದ. ಹಾಗೆಯೇ ಇನ್ನೊಂದು ಯಾವ್ದು ಬರುತ್ತೆ ನಮ್ಮದು? Angle 1 is equal to angle 3, ಇದು ಎರಡರಿಂದ. ಹಾಗೆಯೇ angle A is equal to angle A, ಇದು ಸಾಮಾನ್ಯ ಕೋನ, ಎರಡೂ ತ್ರಿಭುಜಗಳಿಗೂ ಕೂಡ ಅನ್ವಯಿಸುತ್ತೆ. ಅಂದಮೇಲೆ ನಮಗೆ ಕೋನ ಕೋನ ಬಾಹು, ಕೋನ ಕೋನ ಬಾಹು ಸಿದ್ಧಾಂತದಿಂದ ತ್ರಿಭುಜ ABE congruence to Tribhuja ACF. ಇದು ಒಂದಾಯಿತು. ನೆಕ್ಸ್ಟ್ ಬಂತು ಸೆಕೆಂಡ್ ಒಂದನ್ನು ತಗೊಳ್ಳೋಣ. ಸೆಕೆಂಡ್ ಒಂದು ಏನಿದೆ ನಮ್ಮದು? AB ಬಾಹು AC ಬಾಹುಗೆ ಸಮ ಅಂತ ಕೇಳಿದ್ದಾನೆ. ಇಲ್ಲಿ ನೀವು AB ಬಾಹು AC ಬಾಹುಗೆ ಸಮ ಅಂದರೆ ನೋಡಿ, ABE Tribhuja, ACF ತ್ರಿಭುಜದಲ್ಲಿ AB ಬಾಹು ಬರುತ್ತೆ, AC ಬಾಹು ಬರುತ್ತೆ. ಅಂದಮೇಲೆ ಈ ಎರಡೂ ತ್ರಿಭುಜಗಳ ಸಾನುರೂಪ ಭಾಗಗಳು ಆಗಿರ್ತಕ್ಕಂಥದ್ದು. ಅಂದಮೇಲೆ ಅದನ್ನೇ ನಾವು ಬರ್ಕೊಳ್ಳೋದಕ್ಕೆ ಬರುತ್ತೆ. ತ್ರಿಭುಜ ABE Congruence to Tribhuja ACF. ಮೇಲ್ಗಡೆ ಸಾಧನೆಯನ್ನು ಮಾಡಿದ್ದೀವಿ. ಅದರಿಂದ therefore AB is equal to ಏನಾಯಿತು? AC ಆಯಿತು. ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು ಅಂದಮೇಲೆ ದೇರ್ಫೋರ್ ತ್ರಿಭುಜ ABC ಏನಾಗುತ್ತೆ? ಸಮದ್ವಿಬಾಹು ತ್ರಿಭುಜವಾಗುತ್ತೆ. ಇದಿಷ್ಟು ಕೂಡ ನಿಮಗೆ ನಾಲ್ಕನೇ ಕ್ವಶನ್ನಲ್ಲಿ ಇರ್ತಕ್ಕಂಥದ್ದು. ಭಾಳ ಈಸಿ ಇದೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.